ವೀಕ್ಷಕರೇ ನಮಸ್ಕಾರ. ಹೊಸದಾಗಿ ಸಬ್ಸ್ಕ್ರೈಬ್ ಆಗಿರೋರಿಗೆ ಎಲ್ಲರಿಗೂ ಸ್ವಾಗತ. ಹಾಗೆಯೇ ನೀವು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಈ ವಿಡಿಯೋ ಪ್ರತಿಯೊಬ್ಬ ಡ್ರೈವರ್ಗಳು ಕೂಡ ನೋಡಲೇಬೇಕು. ಅವ ಡ್ರೈವರು ಅಂತೇಳಿ ಯಾರು ಏಕವಚನದಲ್ಲಿ ಸರಳವಾಗಿ ಮಾತಾಡ್ತಾರೆ ಅವರೆಲ್ಲ ಕೂಡ ಒಂದು ತಿಳಿದುಕೊಳ್ಬೇಕಾಗ್ತದೆ. ಡ್ರೈವರ್ ಅಂತೇಳಿದರೆ ಏನು, ಡ್ರೈವರ್ಗಳ ಕಷ್ಟ ಏನು ಅಂತ ಹೇಳುವಂಥದ್ದನ್ನು ತಿಳಿದುಕೊಳ್ಬೇಕಾಗ್ತದೆ. ಬೆಳಿಗ್ಗೆ ಕುಕ್ಕೆ ಸುಬ್ರಹ್ಮಣ್ಯದ ಆ್ಯಂಬುಲೆನ್ಸು ಸರ್ವಿಸ್ ಸ್ಟಾರ್ಟ್ ಮಾಡಿತ್ತು. ಸರ್ವೀಸಲ್ಲಿ ಇರುವಾಗಲೇ ಆ್ಯಂಬುಲೆನ್ಸು ಟೈರ್ ಪಂಚರ್ ಆಗಿತ್ತು. ಆ ಟೈರ್ ಪಂಚರ್ ಆದನ್ನು ಸ್ಟೆಪ್ಪಿನ ಚೇಂಜ್ ಮಾಡಿ ವಾಪಸ್ಸು ಟೈರ್ ಹಾಕಿ ತಕ್ಷಣ ಒಂದು 2ರಿಂದ 5 ನಿಮಿಷದಲ್ಲಿ ಆ್ಯಂಬುಲೆನ್ಸನ್ನು ಸಂಚಾರ ಮುಕ್ತ ಮಾಡಿ ಎಲ್ಲರ ಒಂದು ಪ್ರಶಂಸೆಗೆ ಪಾತ್ರರಾಗಿರ್ತಕ್ಕಂತಹ ಮೋಹನ್ ಕೈಕಂಬ, ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಆ್ಯಂಬುಲೆನ್ಸ್ನ ಕರ್ತವ್ಯನಿಷ್ಠ ಒಬ್ಬ ಚಾಲಕ ಅಂತೇಳಿದರೆ ತಪ್ಪಾಗಲಿಕ್ಕಿಲ್ಲ. ಒಬ್ಬ ಡ್ರೈವರು ಅಂದರೆ ಎಲ್ಲ ಡ್ರೈವರನ್ನ ಬೈಯುವವರೇ ಜಾಸ್ತಿ ಈಗ ಸಮಾಜದಲ್ಲಿ. ಡ್ರೈವರ್ಗಳ ಕಷ್ಟ ಏನು ಅಂತ ಹೇಳುವಂಥದ್ದು ಅರ್ಥ ಆಗಬೇಕು ಅಂತ ಹೇಳುವಂಥ ಒಂದು ಪ್ರೇರಣಾದಾಯಿ ಆಗಬೇಕು ಅಂತ ಹೇಳುವಂಥ ವಿಚಾರವಾಗಿ ವಿಡಿಯೋವನ್ನು ಹಂಚಿಕೊಳ್ತಾ ಇದ್ದೇನೆ. ಯಾಕೆಂತೇಳಿದರೆ ಈಗ ನಮಗೇನೋ ಇದು ಒಬ್ಬರು ಮಾಡೋದನ್ನು ನಾವು ನೋಡಿದ್ದೇವೆ. ಎಷ್ಟೋ ಡ್ರೈವರ್ಗಳು ಗಾಡಿ ಎಲ್ಲೋ ಬಾಕಿ ಆದಾಗ ಅವರು ಅವರ ಪ್ರಾಣವನ್ನೇ ಪಣವಾಗಿಟ್ಟುಕೊಂಡು ಆ ಗಾಡಿಗಳನ್ನು ರೆಡಿ ಮಾಡ್ತಾರೆ ಅಥವಾ ಆ್ಯಂಬುಲೆನ್ಸ್ ಪಂಚರ್ ಆಗಿದ್ದಾಗ ಆ ಸಮಯಕ್ಕೆ ಸರಿಯಾಗಿ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಈ ಮೋನಣ್ಣ ಯಾವ ರೀತಿ ಎಕ್ಸ್ಪರ್ಟ್ ಇದ್ದಾರೆ ಅಥವಾ ಆ್ಯಂಬುಲೆನ್ಸ್ನಲ್ಲಿ ಸುಸಜ್ಜಿತವಾಗಿರ್ತಕ್ಕಂತಹ ಕಿಟ್, ಆ್ಯಂಬುಲೆನ್ಸ್ನ ಟಯರನ್ನು ಬಿಚ್ಚಿ ಮತ್ತೆ ಹೊಸತು ಜೋಡಣೆ ಮಾಡಬೇಕು ಅಂತಂದರೆ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಕಿಟ್ಗಳು ಕೂಡ ಅದರಲ್ಲಿ ರೆಡಿಯಾಗಿತ್ತು. ತಕ್ಷಣ ಅದನ್ನು ರೆಡಿ ಮಾಡಿ ಎಲ್ಲರ ಒಂದು ಜನಪ್ರಿಯತೆಗೆ ಒಬ್ಬ ಎಲ್ಲರೂ ನಿಬ್ಬೆರಗಾಗಿ ನೋಡಿದರು. ಇಲ್ಲಿದ್ದ ನಮ್ಮ ಗುತ್ತಿಗಾರನ ಅಷ್ಟೊತ್ತಿಗೆ ಮೆಸ್ಕಾಮ್ನವರು ಎಲ್ಲೇ ಆದರೂ ಕೂಡ, ಘಟನೆಗಳಾದರೂ ಕೂಡ ಮೆಸ್ಕಾಮ್ನವರು ಇರ್ಬೋದು, ಗುತ್ತಿಗಾರನ ಜೀಪು ರಿಕ್ಷಾ ಚಾಲಕರು ಇರ್ಬೋದು, ಎಲ್ಲರೂ ಕೂಡ ರೆಡಿ ಆಗ್ತಾರೆ. ಗುತ್ತಿಗಾರ ಅಂತ ಹೇಳಿದರೆ ತುಂಬ ಅಚ್ಚುಮೆಚ್ಚು ಎಲ್ಲರಿಗೂ ಕೂಡ. 24 ಗಂಟೆ ಕೂಡ ಏನೇ ಪ್ರಾಬ್ಲಮ್ ಆದರೂ ಕೂಡ ಸಹಕಾರ ಮಾಡೋರು ಇಲ್ಲಿನ ಜನಗಳು. ಆ ಥರ ಇಲ್ಲಿನ ಜನಗಳ ಒಂದು ಸ್ವಭಾವವೇ ಆ ಥರ. 24 ಗಂಟೆ ಕೂಡ ಸ್ಪಂದನೆ ಸಿಗುವಂಥ ಕೊಡುವಂತಹ ಯುವಕರ ತಂಡವೇ ಇರುವಂಥದ್ದು ಈ ಗುತ್ತಿಗಾರಿನಲ್ಲಿ. ಆ ಗುತ್ತಿಗಾರಿನಲ್ಲಿ ಯಾರೆಲ್ಲ ಸಪೋರ್ಟ್ ಮಾಡಿದರು, ಹೇಗಾಯಿತು, ಎಲ್ಲರೂ ನಿಬ್ಬೆರಗಾಗಿ ನೋಡಿದರು. ಇವರು ವರ್ಕ್ ಮಾಡೋದನ್ನು ಅವ್ರ ಜೊತೆ ಸೇರಿಕೊಂಡ್ರು. ಭಾಳ ಚೆನ್ನಾಗಾಯಿತು. ಕೂಡಲೇ ಆ್ಯಂಬುಲೆನ್ಸು ಸಂಚಾರ ಮುಕ್ತ ಆಯಿತು. ನಿಜವಾಗ್ಲೂ ಮೋನಣ್ಣ, ಕೈಕಂಬ ಮೋನಣ್ಣ ಅವರಿಗೆ, ಕುಕ್ಕೆ ಸುಬ್ರಹ್ಮಣ್ಯದ ಆ್ಯಂಬುಲೆನ್ಸ್ ಡ್ರೈವರ್ ಅವರಿಗೆ thanks ಹೇಳಲೇಬೇಕು. ನೀವು ಕೂಡ ನೋಡ್ಕೊಂಡು ಬರೋಣ. ನೀವು ಕೂಡ ಅದ್ರ ಬಗ್ಗೆ ಅಭಿಪ್ರಾಯ ಇದ್ದರೆ ನೀವು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರಿಬಹುದು ಅಂತೇಳುವಂತಹ ವಿಚಾರವನ್ನು ಹೇಳ್ತಾ ಬನ್ನಿ. ಮೋನಣ್ಣ ಅವರಿಗೆ thanks, ಮತ್ತೊಮ್ಮೆ thanks ಹೇಳ್ತಾ ಒಂದು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ.
ಹೆಚ್ಚಿನ ವಿಚಾರಗಳಿಗೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ನಿಮಗೆ ತಿಳಿತದೆ ಒಬ್ಬ ಆ್ಯಂಬುಲೆನ್ಸ್ ಡ್ರೈವರ್ ಏನು ಕೆಲಸವನ್ನು ಮಾಡಿದ್ದಾರೆ, ಹೇಗೆ ಅವರ ಸಮಯ ಪಾಲನೆ, ಕರ್ತವ್ಯ ಪಾಲನೆ, ಕರ್ತವ್ಯ ನಿಷ್ಠೆ ಅಂತೇಳಿದರೆ ಏನು, ಒಬ್ಬ ಸರ್ಕಾರದ ನೌಕರ ಆಗಿದ್ದರೂ ಕೂಡ ಅವರು ಮಾಡಿರುವಂಥ ಕೆಲಸವನ್ನು ನೋಡ್ಕೊಳ್ಳೋಣ ಬನ್ನಿ. ಕುಕ್ಕೆ ಸುಬ್ರಹ್ಮಣ್ಯದ ಆ್ಯಂಬುಲೆನ್ಸ್ನ ಡ್ರೈವರ್ ಅವರ ನಿಷ್ಠಾವಂತ ಹಾಗೆ ಕರ್ತವ್ಯ ನಿಷ್ಠೆ, ಸಮಯ ಪಾಲನೆಯನ್ನು ನೋಡ್ಕೊಂಡು ಬರೋಣ ಬನ್ನಿ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ದೇವಸ್ಥಾನದ ಆ್ಯಂಬುಲೆನ್ಸಲ್ಲಿ ಎರಡು ಜನ ಡ್ಯೂಟಿಯನ್ನು ಮಾಡ್ತಾ ಇದ್ದಾರೆ. ಒಬ್ಬರು ಡೇ, ಒಬ್ಬರು ನೈಟ್ ಅಂತ ಹೇಳ್ಕೊಂಡು. ಒಬ್ಬರು ಅರುಣಣ್ಣ, ಒಬ್ಬರು ಮೋನಣ್ಣ. ನಿನ್ನೆ ಮೋನಣ್ಣ ನೈಟ್ ಜಾಯಿನ್ ಆಗಿದ್ದರು. ನೈಟ್ ಒಂದು ಕಡೆ ಹೋಗಿ ಬಂದಿದ್ದರು. ನಂತರ ಬೆಳಿಗ್ಗೆ ಒಂದು 5 ಗಂಟೆಗೆ ಸರ್ವಿಸ್ ಶುರು ಮಾಡಿದವರು ಸುಮಾರು 8:45, 9 ಗಂಟೆವರೆಗೆ ಫುಡ್ ಮಾಡಿರಲಿಲ್ಲ. ಹಸಿ ಹೊಟ್ಟೆಯಲ್ಲಿ ಕೂಡ ಅವರು ಮಾಡಿರುವಂತಹ ಒಂದು ಆ ಕೆಲಸವನ್ನು ನಾವು ಮೆಚ್ಚಲೇಬೇಕು. ಅವರು ಮಾತ್ರ ಅಲ್ಲ, ಎಲ್ಲರೂ ಮಾಡಿರ್ತಾರೆ. ಬಟ್ ಇದಂತೂ ಎಲ್ಲರಿಗೊಂದು ವಿಶೇಷವಾಗಿ ಆಗಿರ್ತಕ್ಕಂತಹ ಒಂದು ಅನುಭವ. ಹಾಗೆಯೇ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಆ್ಯಂಬ್ಯುಲೆನ್ಸ್ ಸೇವೆ ಅಂದರೆ ದೇವಸ್ಥಾನದ ಕಡೆಯಿಂದ ಸೇವೆಯನ್ನು ಪ್ರಾರಂಭ ಮಾಡಿರುವಂಥದ್ದು ಎಷ್ಟೋ ಭಕ್ತಾದಿಗಳನ್ನು, ಎಷ್ಟೋ ಕಷ್ಟದಲ್ಲಿರುವವರನ್ನ ಉಚಿತವಾಗಿ ಅದು ಸೇವೆ ನೀಡಿದೆ. ತುಂಬ ತುಂಬ ಅಂದರೆ ಆ ಸಂದರ್ಭದಲ್ಲಿ ದೇವಸ್ಥಾನದ ವತಿಯಿಂದ ಅದು ಲೋಕಾರ್ಪಣೆ ಆಗಿತ್ತು. ಅದು ಯಾರು ಅದರಲ್ಲಿ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಕೆಲಸವನ್ನು ಮಾಡಿರ್ತಕ್ಕಂತಹ ದೇವಸ್ಥಾನದ ಆಡಳಿತ ಮಂಡಳಿ ಇರ್ಬೋದು, ಅಧಿಕಾರಿ ವರ್ಗಗಳಿರ್ಬೋದು, ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಕೂಡ ಆ ಕುಕ್ಕೆ ಸುಬ್ರಹ್ಮಣ್ಯ ದೇವರ ಆಶೀರ್ವಾದ ಇದ್ದೇ ಇರ್ತದೆ. ಒಳ್ಳೆಯ ಒಂದು ಆ್ಯಂಬುಲೆನ್ಸ್ ಸೇವೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಿಂದ ಆಗ್ತಾ ಇದೆ ಅಂತೇಳಿದರೆ ಅದು ಎಲ್ಲರೂ ಕೂಡ ಭಕ್ತಾದಿಗಳಿಗೆ ಒಂದು ದೇವರ ಒಂದು ಸೇವಾ ರೂಪದಲ್ಲಿ ಸಿಕ್ಕಿದೆ ಅಂತ ಹೇಳುವಂಥದ್ದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಈಗಿನ ಆಡಳಿತ ಮಂಡಳಿ ಇರ್ಬೋದು, ಟ್ರಸ್ಟಿಗಳಿರ್ಬೋದು, ಈ ಹಿಂದೆ ಇದ್ದಿರ್ತಕ್ಕಂತಹ ಆಡಳಿತ ಮಂಡಳಿ ಇರ್ಬೋದು, ಟ್ರಸ್ಟಿಗಳಿರ್ಬೋದು, ಎಲ್ಲರಿಗೆ ಕೂಡ, ಸರ್ವರಿಗೂ ಕೂಡ ಈ ಒಂದು ಸೇವೆಯ ಒಂದು ಸಾರ್ಥಕತೆ ಆಗ್ತಾ ಇದೆ ಅಂತ ಹೇಳುವಂತಹ ವಿಚಾರದಲ್ಲಿ ನಾನು ಮತ್ತೊಮ್ಮೆ ಮನಪೂರ್ವಕವಾಗಿ ನಿಮಗೆ ಧನ್ಯವಾದಗಳನ್ನು ಮತ್ತು ಯಶಸ್ಸಿಗೆ ಶುಭ ಹಾರೈಕೆಗಳನ್ನು ಹೇಳ್ತಾ ಇದ್ದೇನೆ.
ಅಲ್ಲ, ಅದು ಮತ್ತೆ.
ಮಾತೆರೆಗ್ಲ thanks.